ಎಷ್ಟು ವ್ಯೂ ಬೇಕು ಹೇಳಿ? ಈಗ ನಾಳೆ ನಾನು ನಾನೇ ನನ್ನ ಡಾಕ್ಟರ್ ಡಾಕ್ಟರ್ ಅಂತ ಹೇಳಿದೆ, okay doctor interview, next was Darshan. ಏನಕ್ಕೆ ಒಬ್ಬನೇನ ತಪ್ಪು ಮಾಡಿದ್ದು, ಕೇಸ್ ನಡೀತಾ ಇದೆ ಇದೆ ನಾನು ನನ್ನ ನನ್ನ ಕಮ ಈಗ ನೀವು ಕೇಳಿ, ನನ್ನ ಕಮೆಂಟಲ್ಲಿ ಏನು ಅರ್ಥ ಇದೆ ಹೇಳಿ? ನಾನು ಕಮೆಂಟ್ ಮಾಡಿದ್ದು ಏನಾದರೂ ಹೆಲ್ಪ್ ಆಗುತ್ತೆ? ಬರಲ್ಲ. ಬಟ್ ಒಂದು ಮಾರ್ಕೆಟಿಂಗ್ ಅಂತ ಬರುತ್ತೆ. ಇವತ್ತು ನ್ಯೂಸ್ is sold definite ಆಗಿ. ನ್ಯೂಸ್ is ಮುಂಚೆ ಥರ ರೆಸ್ಪಾನ್ಸಿಬಿಲಿಟಿ, ನಾನು ಹೇಳಿದೆ ಇವರು ಇದ್ದಾರೆ, responsibility that is we are losing it out. ಒಂದು ಚಾನಲಲ್ಲಿ ಒಂದು ಬಂದರೆ ಇನ್ನೊಂದು ಚಾನಲ್ ಉಲ್ಟಾ ಬರುತ್ತೆ. ಇದು ಎಲ್ಲಿ ಹೋಗುತ್ತೆ ನಮಗೂ ಗೊತ್ತಿಲ್ಲ. ಸೊ ಬೇಸಿಕಲ್ that responsibility ಇದರಲ್ಲೂ ಕಮ್ಮಿ ಆಗ್ತಾ ಇದೆ. ನಾನು ಹೇಳೋದು ಎಲ್ಲದರಲ್ಲಿ ಎಲ್ಲದರಲ್ಲೂ it is getting down, the levels are getting down, which is definitely disturbing ಅಲ್ವಾ? ನಂಗೆ ಗೊತ್ತಿಲ್ಲ, that's what I feel. ಯಾಕಂದರೆ ಮಾರ್ಕೆಟಿಂಗ್ ಇದೆ. ಈಗ ನಮ್ಮದೇ ಒಳ್ಳೇದು ಹೇಳಿದ್ರೆ ಡೆಫಿನೆಟ್ ಆಗಿ ಯಾರೋ ಒಬ್ರು ಇನ್ನು ಇನ್ನೂರು ಸಸಿ ನೆಟ್ಟ, ಈ ಥರ ಗ್ರೀನರಿ ಮಾಡ್ದ, ಯಾರಕ್ಕೆ ಬೇಡ, ಅಗತ್ಯ ಇಲ್ಲ. ಅವನೇನು ಕೈ ಕೈ ಎಳ್ದ, ಈ ಪೊಲಿಟಿಷಿಯನ್ ಅವರಿಗೆ ಅವರೇನು ನೋಡಿದ್ರು, ಅದಕ್ಕೆ ಜಾಸ್ತಿ ವ್ಯೂ ಬರುತ್ತೆ. Because definite ಆಗಿ that is how the how it is marketed. ಜನರಿಗೂ ನಾನು ಹೇಳೋದು ಇದು ಜನರ ಮಿಸ್ಟೇಕ್, ಜನರಿಗೆ ಒಳ್ಳೇದು ಬೇಡ, ಕೆಟ್ಟದೇ ಬೇಕು. ಇವತ್ತು ಏನಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈಗ ದರ್ಶನ್ ವಿಷಯ ಅಂದರೆ ವ್ಯೂ ಸಿಗುತ್ತೆ, ಅದ್ರಲ್ಲಿ ಏನಾಗಲ್ಲ, ಏನಿದೆ ಅವನು ಒಳಗಿದ್ದಾನೆ, ಈಗ ನೆಕ್ಸ್ಟ್ ಹಿಯರಿಂಗ್ ತನಕ ಎಲ್ಲರೂ ಕಾಯಬೇಕು. ಬಟ್ ಡೀಲ್ಸ ಇಲ್ಲ, ವಿಜಯಲಕ್ಷ್ಮಿ ಹೋದ್ರು, ಅದಕ್ಕೆ ಅರ್ಥ ಇಲ್ಲ. I don't know, ಅದು ನ್ಯೂಸ್. ಅದು ನೀವು ಯಾವ್ದು ನೋಡಿ, ಮೇಜರ್ ನ್ಯೂಸ್ ಅದೇ ಇರೋದು. ವಿಜಯಲಕ್ಷ್ಮಿ ಹೋದ್ರು, ಅವ್ರ ತಾಯಿ ಹೋದ್ರು, ಪ್ರತಿಯೊಬ್ಬ ಕೈದಿಗೆ ಹೋಗ್ತಾರೆ, ಪ್ರತಿಯೊಬ್ಬರು ಕೈದಿಗೆ ಹೋಗ್ತಾರೆ. ಅವ್ನು ಬೆರಳು ಹಾಗೆ ಮಾಡ್ದ, ಇವ್ನು ಹಂಗೆ ಮಾಡ್ದಾನೆ, ಅವ್ನು ಹೆಂಗ್ ಮಾಡ್ತಾನೆ, ಯಾರಿಗೆ ನಮಗೇನು ಸಂಬಂಧ ಬರುತ್ತೆ? ಆಮೇಲೆ ಚಿತ್ರರಂಗ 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 ಅಲ್ಲ ಅದು, ಅದು ಶೂಟಿಂಗಲ್ಲಿ ಆಗಿದ್ದ ವಿಷಯನೇ ಅಲ್ಲ, ಅದು ಪರ್ಸನಲ್ ಆಗಿದ್ದ ವಿಷಯ.
ಆದರೆ ಅಲ್ಲಿ ಹೋದವರು ಕೆಲವರು, ಈಗ ಮಂಗಳೂರಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋದಾಗ ವಾಪಸ್ ಬರಬೇಕಾದ್ರೆ ಮೀಡಿಯಾದವ್ರನ್ನ ಕರ್ಕೊಂಡೇ ಅವ್ರು ಮಾತಾಡೋದು ತುಂಬ ಜನ ಇದ್ದಾರೆ. ನಾನು ಹೋಗಿದ್ದೀನಿ ಅಂತ ಹೇಳಕ್ಕೆ.
ಇಲ್ಲ ಇಲ್ಲ ಅಲ್ಲಿ ಇಲ್ಲಿ ಪಬ್ಲಿಸಿಟಿ ನಾನು ಹೇಳಿದಲ್ಲ. ಈಗ ನಾನು ಮೊನ್ನೆ ಯಾರ ಹತ್ರ ಕೇಳಿದೆ, ನಾನು ಮೊನ್ನೆ ಸಮಿತಿ ಮಾಡಬೇಕು ಅಂತ ಕೇಳಿದೆ, ಪಬ್ಲಿಸಿಟಿ ಅಂತಾರೆ. ಯಾಕಂದ್ರೆ ನಾನು ಕಾಣಲ್ಲ ಅಂದರೆ ಪಬ್ಲಿಸಿಟಿ. ಈಗ ಈಗ ಎವ್ರಿಬಡಿ is into marketing. ಅವ್ರೇನಂದ್ರೆ ಏನೋ ಒಂದು ಹೇಳಿದ್ರೆ ಏನೋ ನ್ಯೂಸ್ ಆಗುತ್ತೆ, ನಾನು ನಾನು ಮಾರ್ಕೆಟಲ್ಲಿ ಇರ್ತೀನಿ, ನಾಲ್ಕು ಜನ ನೋಡ್ತಾರೆ ಅಂತ.
ಸ್ನೇಹಿತರೆ, ನ್ಯೂಸ್ ಚಾನೆಲ್ಗಳ ಪರಿಸ್ಥಿತಿ ನೋಡಿ ಯಾವ ಹಂತಕ್ಕೆ ಬಂದಿದೆ ಅಂತೇಳಿ. ಶಿವರಾಜ್ ಕುಮಾರ್ ಬುದ್ಧಿ ಹೇಳ್ತಾರೆ, ರವಿಚಂದ್ರನ್ ಬುದ್ಧಿ ಹೇಳ್ತಾರೆ, ಅನಂತನಾಗ್ ಅವ್ರ ಬುದ್ಧಿ ಹೇಳ್ತಾರೆ. ಗುರುಕಿರಣ್ ಅವರು ನಿನ್ನೆ ಮಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಮಾಧ್ಯಮಗಳ ಮುಂದೆಯೇ, ಆ ಚಾನೆಲ್ಗಳ ಮುಂದೆಯೇ ಅವರ ನಡವಳಿಕೆಗಳ ಬಗ್ಗೆ ಅವರಿಗೆ ಬುದ್ಧಿ ಹೇಳ್ತಾರೆ. ಯಾರು ಯಾರಿಗೆ ಬುದ್ಧಿ ಹೇಳಬೇಕಾಗಿತ್ತು? ಈ ಪರಿಸ್ಥಿತಿಗೆ ತಂದು ತಲುಪಿದ್ದಾರಲ್ಲ ಈ ಮಾಧ್ಯಮಗಳು, ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು. ನಿಜಕ್ಕೂ ಇವರಿಗೆ ಒಂದು ಚೂರಾದ್ರೂ ನಾವು ಏನ್ ಮಾಡ್ತಾ ಇದ್ದೀವಿ, ನಾವು ಏನ್ ಮಾಡಬೇಕಾಗಿತ್ತು, ನಮ್ಮ ಕರ್ತವ್ಯ ಏನು, ಒಂದು ಚೂರಾದ್ರೂ ಪ್ರಜ್ಞೆ ಇದೆ ಅವರಿಗೆ? ಒಂದು ಚೂರಾದ್ರೂ? ಇಷ್ಟು ಜನ ಹೇಳ್ತಾ ಇದ್ದಾರೆ ಅವರಿಗೆ, ಇಷ್ಟು ಜನ ಹೇಳ್ತಾ ಇದ್ದಾರೆ ನಿಮ್ಮ ದಾರಿ ತಪ್ಪು, ಸರಿ ದಾರಿಗೆ ಬನ್ನಿ ಅಂತೇಳಿ. ಗುರುಕಿರಣ್ ಅವರು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಅನಂತನಾಗ್ ಅವರು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಪ್ರಕಾಶ್ ರಾಜ್ ಅವರು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಶಿವರಾಜ್ ಕುಮಾರ್ ಹೇಳ್ತಾರೆ, ರವಿಚಂದ್ರನ್ ಹೇಳ್ತಾರೆ. ಇಷ್ಟು ಜನ ಹೇಳಿದ್ರು ನಿಮಗೆ ತಲೆಗೆ ಹೋಗಿಲ್ಲ ಅಂತಂದ್ರೆ ಇನ್ನೆಂಥ ಬಂಡ ಬಂಡಿಗೆಟ್ಟಿರ್ಬೇಕು ನೀವು ಹೇಳಿ ಅಲ್ವಾ? ವಿಚಾರ ಮಾಡ್ಬೇಕಲ್ಲ. ಯಾರ್ಯಾರ್ದೋ ಸ್ಟೋರಿ ಮಾಡ್ಲಿಕ್ಕೆ ಹೋಗ್ತೀರಿ, ಯಾರ್ಯಾರ್ದೋ ದಾರಿ ತ ದಾರಿ ತಪ್ಪಿದ್ದಾರೆ ಅಂತ ಹೋಗ್ತೀರಿ. ನೀವೇ ದಾರಿ ತಪ್ಪಿ ನೀವೇ ಮೂರ ಬಟ್ಟಿಯಾಗಿ ಎಲ್ಲರ ಹತ್ರ ಹೇಳಿಸ್ಕೊಳ್ಳೋಂಥ ಪರಿಸ್ಥಿತಿಗೆ. ಒಬ್ಬ ರಾಜಕಾರಣಿ ನಿಮ್ಮ ಸ್ಟುಡಿಯೋದಲ್ಲಿ ಕುತ್ಕೊಂಡು ಒಬ್ಬ ರಾಜಕಾರಣಿ ಕಾರಲ್ಲಿ ಡ್ರೈವ್ ಮಾಡಬೇಕಾದ್ರೆ ಸಂತೋಷ್ ಲಾಡು ತಪ್ಪುಗಳನ್ನು ಹೇಳ್ಬೇಕಾದ್ರೆ ಏನು ಏನು ಆಗೇ ಇಲ್ಲ ಅನ್ನೋ ಥರ ನಗು ನಗುತ್ತಾ ನಿಸ್ಸಹಾಯಕತೆ ತೋರಿಸ್ತೀರಲ್ಲ ನೀವು. ಬದಲಾವಣೆ ಆಗಿ, ಬದಲಾವಣೆ ಆಗಿ. ಯೂಟ್ಯೂಬ್ ಚಾನಲ್ಗಳು ನಿಮ್ಮ ಮೇಲೆ ಮುಗಿ ಬೀಳ್ತಾವ್ರಿ. ಯೂಟ್ಯೂಬ್ ಚಾನಲ್ ಒಂದು ಕುಡ್ಲಾ ರಾಮ್ ಪೇಜ್ ಅಂತ ಯೂಟ್ಯೂಬ್ ಚಾನಲ್ ಪವರ್ ಟಿವಿಯನ್ನು ಎದುರಿಸಿ ಪವರ್ ಟಿವಿಯ ಬಂದ್ ಮಾಡಿಸಿರುವಂತಹ ಕುಡ್ಲಾ ರಾಮ್ ಪೇಜ್ ಅನ್ನೋದು. ಆ ರಜನಿ ಎಕ್ಸ್ಪ್ರೆಸ್ ಎಂಬ YouTube channel B T V ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮಾನನಷ್ಟ ಮೊಕದ್ದಮೆ ಹಾಕಿದಾಳೆ ಆ ಹೆಣ್ಣುಮಗಳು. ಇದಕ್ಕಿಂತಹ ಹೀನಾಯ ಸ್ಥಿತಿ ಮೀಡಿಯಾಗಳಿಗೆ ಬೇಕಾ? ಯಾವ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಗುರುಕಿರಣ್ ಹೇಳ್ತಾ ಇದ್ದಾರಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ವ್ಯೂಸ್ ಬೇಕಾ, ನಿಮಗೆ ಟಿ ಆರ್ ಪಿ ಬೇಕಾ, ದರ್ಶನ್ ಸ್ಟೋರಿ ಹಾಕು. ದರ್ಶನ್ ಸ್ಟೋರಿ ಹಾಕಿದ್ರೆ ನಿಮಗೆ ಟಿ ಆರ್ ಪಿ ಬರುತ್ತೆ. ಅಂದರೆ ಒಬ್ಬ ಸಂಗೀತ ನಿರ್ದೇಶಕನಿಗೂ ಗೊತ್ತಾಗಿದೆ ನಿಮ್ಮ ಬಂಡವಾಳ. ನಿಮ್ಮ ಬಂಡವಾಳವನ್ನು ಒಬ್ಬ ಸಂಗೀತ ನಿರ್ದೇಶಕ ಮಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಿರೋದು, ಯಾವುದೋ ಒಂದು ಇದಕ್ಕೆ ಸಂದರ್ಶನ ಕೊಟ್ಟಿರೋದಲ್ಲ, ಪ್ರೆಸ್ ಮೀಟಲ್ಲೇ ಹೇಳ್ತಾರೆ. ಅಂದರೆ ಯಾವ ರೀತಿ ನಿಮಗೆ ಕಪಾಳ ಮೋಕ್ಷ ಆಯಿತು? ಬದಲಾವಣೆ ಆಗಿದ್ದೀರಾ? ಬದಲಾವಣೆ ಆಗ್ತೀರಾ ನೀವು? ಇಂತಹ ಹೀನಾಯ ಸ್ಥಿತಿ. ಒಂದು YouTube channel news fourteen Bhaskar Prasad ಅವರು ಅಜಿತ್ ಹನುಮಕ್ಕನವರು ತೂರಾಡ್ತಾ ಇದ್ದಂತಹ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾರೆ. ಅವರ ಸಮರ್ಥಕರುಗಳು ಒಂದಷ್ಟು ಜನ, ಏ ಇದು fake video, fake video, fake video, ಏನೋ ರಾಷ್ಟ್ರಭಕ್ತ, ದೇಶಭಕ್ತ, ರಾಷ್ಟ್ರವಾದಿ ಪತ್ರಕರ್ತ, ದೇಶದ ಬಗ್ಗೆ ಮಾತನಾಡ್ತಾರೆ ಅಂತೇಳಿ ಅವರು ಯಾರೋ ಒಬ್ಬ ಆಗಾಗ ಫೇಮಸ್ಗೆ ಬರ್ಬೇಕಂತ ಒಬ್ಬ ಹೋರಾಟಗಾರ ಕಾರಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾರೆ. ಇದು ಇವತ್ತಿನ ಪರಿಸ್ಥಿತಿ ಮಾಧ್ಯಮಗಳದು. ನ್ಯೂಸ್ ಫೋರ್ಟೀನಲ್ಲಿ ಪ್ರಸಾರವಾಗಿದ್ದಂತಹ ವಿಡಿಯೋದ ಅಸಲಿಯತ್ತೇನು, ಅದು ತಪ್ಪಾಗಿದ್ರೆ, ಅದು ಫೇಕ್ ಆಗಿದ್ರೆ ಇಷ್ಟೊತ್ತಿಗಾಗಲಿ ರಾಷ್ಟ್ರವಾದಿ ಪತ್ರಕರ್ತ ಅಜಿತ್ ಹನುಮಕ್ಕನವರು ಅದಕ್ಕೊಂದು ಸ್ಪಷ್ಟನೆ ಕೊಡಬೇಕಾಗಿತ್ತು, ದೂರು ಸಲ್ಲಿಸಬೇಕಾಗಿತ್ತು, ಮಾನನಷ್ಟ ಮೊಕದ್ದಮೆ ದಾಖಲಿಸಬೇಕಾಗಿತ್ತು. ಯಾವುದನ್ನು ಮಾಡದೆ ನಾನು ಏನೂ ಮಾಡೇ ಇಲ್ಲ ಅನ್ನೋ ರೀತಿಯಲ್ಲಿ ಅದೇ ಸುವರ್ಣ ವಾಹಿನಿಯಲ್ಲಿ ಕುತ್ಕೊಂಡು ಸುದ್ದಿಗಳನ್ನು ನಿರೂಪಿಸ್ತಾರೆ ಅಂತಂದರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಬೇಕು ಯಾವ ಹಂತಕ್ಕೆ ಇಳಿದಿದ್ದಾರೆ ಇವರು, ಯಾವ ಪರಿಸ್ಥಿತಿಗೆ ಹೋಗಿದ್ದಾರೆ ಇವರು ಅಂತ. ಒಬ್ಬರಲ್ಲ ಇಬ್ಬರಲ್ಲ, ಆ ಟಿ ಆರ್ ಪಿಗೋಸ್ಕರವಾಗಿ, ಆ ಕಮರ್ಷಿಯಲ್ಗೋಸ್ಕರವಾಗಿ ತಮ್ಮ ತನವನ್ನು ತಾವು ಮಾರ್ಕೊಳ್ತಾ ಇದ್ದಾರಲ್ಲ.
ಒಂದು ಚೂರಾದರೂ ಆತ್ಮ ಏನೋ ಆತ್ಮಕ್ಕೆ ನಾವು ದ್ರೋಹ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ವೃತ್ತಿಗೆ ನಾವು ದ್ರೋಹ ಮಾಡ್ತಾ ಇದ್ದೀವಿ ಅಂತೇಳಿ ಒಂದು ಚೂರಾದರೂ ಒಬ್ಬ ಸೌಮ್ಯ ರೆಡ್ಡಿ ಎಂಬ ಮಾಜಿ ಶಾಸಕರು ಮೀಡಿಯಾಗಳ ಮುಂದೆ ಹೇಳ್ತಾರೆ, ನೀವು ಏನೋ ದ್ರೋಹ ಮಾಡ್ತಾ ಇಲ್ಲ, ನೀವು ಲಂಚ ತಗೊಳ್ತಾ ಇಲ್ವಾ ಅಂತೇಳಿ ಓಪನ್ ಆಗಿ ಹೇಳ್ತಾರಲ್ರಿ. ಒಬ್ಬ ಸೌಮ್ಯ ರೆಡ್ಡಿ ಎಂಬ ಮಾಜಿ ಶಾಸಕರು ಅವಾಗ ಶಾಸಕರಾಗಿದ್ದಾಗ ಹೇಳ್ತಾರಲ್ರಿ, ನೀವು ಲಂಚ ತಗೊಳ್ಳೋದಿಲ್ವಾ, ನಿಮ್ಮ ತಾಯಾಣೆ ಹೇಳಿ ಅಂತ ಹೇಳ್ತಾರಲ್ಲ. ಇದಕ್ಕಿಂತಹ ಹೀನಾಯ ಸ್ಥಿತಿ ನಿಮಗೆ ಬೇಕಾ? ಇದಕ್ಕಿಂತಹ ಹೀನಾಯ ಸ್ಥಿತಿ. ಒಬ್ಬ ಯತ್ನಾಳ್ ಹೇಳ್ತಾರ್ರಿ, ವಿಧಾನಸಭೆಯಲ್ಲಿ ನಿಂತು ಹೇಳ್ತಾರೆ, ಎಲ್ಲ ರೋಲ್ ಕಾಲ್ ಪತ್ರಕರ್ತರು ನೀವು, ಟಿಮ್ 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 ಪತ್ರಕರ್ತರು ನೀವು, ವಿಧಾನಸಭೆಯಲ್ಲಿ ರೆಕಾರ್ಡ್ ಆಗೋ ಥರ ಹೇಳ್ತಾರೆ. ಆದರೂ ಸಹ ನಿಮಗೆ ಒಂದು ಚೂರಾದರೂ ಬುದ್ಧಿ ಬಂದಿದೆ ಅಂತ ತಿಳ್ಕೊಂಡ್ರೆ ಜನರಿಗೆ ಅವರಂಥ ಮೂರ್ಖರು ಬೇರೆ ಯಾರು ಇರೋದಿಲ್ಲ. ಸೌಮ್ಯ ರೆಡ್ಡಿ ಶಾಸಕರಾಗಿದ್ದಾಗ ಹೇಳಿದ್ರು, ಸೀರಿಯಸ್ ಆಗಿ ತಗೊಂಡ್ಲಿಲ್ಲ. ಯತ್ನಾಳ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ರು, ಸೀರಿಯಸ್ ಆಗಿ ತಗೊಂಡಿಲ್ಲ. ರಮೇಶ್ ಕುಮಾರ್ ಟಿವಿ ಚಾನೆಲ್ ಒಳಗಡೆ ಹೋಗಿ ಕಾಲಲ್ಲಿದ್ದದನ್ನ ಕೈಯಲ್ಲಿ ತಗೊಂಡ್ರು, ಬುದ್ಧಿ ಕಲ್ತ್ಕೊಂಡ್ಲಿಲ್ಲ ನೀವು. ಈಗ ಆ ದರ್ಶನ್ ವಿಚಾರದಲ್ಲಿ ನೂರು ದಿವಸ ಆಗಿದೆ, ನೂರನೇ ದಿವಸ ನಡೀತಾ ಇದೆ ಅಂತೇಳಿ ಹಾಕ್ತೀರಿ, ಪ್ರತಿನಿತ್ಯವೂ ಒಂದೇ ಕತೆ. ಬಳ್ಳಾರಿ ಜೈಲ್ಗೆ ಹೋದ್ರು, ಅವ್ರ ತಾಯಿ ಹಿಡ್ಕೊಂಡ್ರು, ಗುಳೋ ಅಂತ ಹತ್ಬಿಟ್ರು. ನೀವೆಲ್ಲ ನೋಡಿದ್ರಾ? ನೀವೆಲ್ಲ ಹೇಳಿದ್ರಾ? ಸೃಷ್ಟಿ ಮಾಡ್ಕೊಂಡು ಸೃಷ್ಟಿ ಮಾಡ್ಕೊಂಡು ಸೃಷ್ಟಿ ಮಾಡ್ಕೊಂಡು ಯಾತಕ್ಕೆ ಜನರ ದಾರಿ ತಪ್ಪಿಸ್ತೀರಿ? ಯಾರೂ ಸಹ ನಿಮ್ಮನ್ನು ನಂಬುವಂಥ ಪರಿಸ್ಥಿತಿಲೇ ಇಲ್ಲ. ಓಲಿ ಜನ ನಂಬ್ತಾ ಇದ್ದಾರಾ? ಇಲ್ಲ. ಸೆಲೆಬ್ರಿಟೀಸ್ ನಂಬ್ತಾ ಇದ್ದಾರಾ? ಇಲ್ಲ. ನೀವು ಬೇಡ ರೀ ನಿಮಗೆ ಅಂತ ಇದ್ದಾರೆ. ನೀವು ಚಾನೆಲ್ಗಳಿಂದ ನಮಗೇನು ಪ್ರಯೋಜನ ಇಲ್ಲ, ನೀವು ನಮಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ನಿಮಗೆ ಅವರೇ ಬೇಕಾಗಿದೆ. ಒಬ್ಬ ದರ್ಶನನ್ನ ಇಟ್ಕೊಂಡು ಇಷ್ಟೆಲ್ಲ ಮಾಡಿದ್ರಿ, ಇಷ್ಟೆಲ್ಲ ಹೇಳಿದ್ರಿ, ಏನಾದರೂ ಮಾಡ್ಕೊಳಕ್ಕಾಯ್ತಾ ನಿಮ್ಮ ಕೈಯಲ್ಲಿ? ಏನಾದರೂ ಮಾಡ್ಕೊಳಕ್ಕಾಯ್ತಾ? ನೋಡಿ, ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಅಜಿತ್ ಹನುಮಕ್ಕನವರು ಬಿ ಟಿ ವಿನವರು ಮಾಡಿದಂತಹ ಸುದ್ದಿಗಳನ್ನು ನೋಡಿದ್ರೆ ಅಸಹ್ಯ ಆಗುತ್ತೆ ನಮಗೆ, ನಮಗೆ ವಾಂತಿ ಬರಂಗಾಗುತ್ತೆ. ಇವತ್ತು ನೋಡಿ, ಆ ಎರಡು ಚಾನೆಲ್ಗಳು ಯಾವ ಪರಿಸ್ಥಿತಿಗೆ ಬಂತು. ಇನ್ನು ಶಾಶ್ವತವಾಗಿ ಅಜಿತ್ ಹನುಮಕ್ಕನವರು ಅವ್ರು ಏನೇ ಒಳ್ಳೇದು ಮಾಡಿ ಏನೇ ಮಾಡಿದ್ರು ತೂರಾಡಿದ್ದ ವಿಚಾರವನ್ನ ಆಗಾಗ ಅವರ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತಾನೇ ಇರ್ತಾರೆ. ಒಂದು ತಪ್ಪು ಮಾಡಿದ್ದು ಬಹಳಷ್ಟು ಜನ ಹೇಳ್ತಾರೆ ನ್ಯೂಸ್ ಚಾನೆಲ್ಗಳು ಮಾರಾಟ ಆಗೋಗಿದೆ ಅಂತೇಳಿ. ಹೇಳೋದಲ್ಲ, ಇವರು ನ್ಯೂಸ್ ಚಾನೆಲ್ಗಳನ್ನ ಮಾರಾಟ ಮಾಡ್ಕೊಂಡಿಲ್ಲ. ನ್ಯೂಸ್ ಚಾನೆಲ್ಗಳು ರಾಜಕೀಯ ಪಕ್ಷದ ಒಡೆತನದಲ್ಲೇ ಇರೋದು. ಪತ್ರಕರ್ತರು ಮಾರಾಟ ಮಾಡ್ಕೊಂಡಿದ್ದಾರೆ, ಆತ್ಮಸಾಕ್ಷಿಯನ್ನು ಮಾರಾಟ ಮಾಡಿದ್ದಾರೆ, ಮೌಲ್ಯಗಳನ್ನು ಮಾರಾಟ ಮಾಡಿದ್ದಾರೆ ಅವರು. ಇದು ನಮ್ಮ ಪತ್ರಕರ ಪತ್ರಕರ್ತರ ಇಂದಿನ ದಯನೀಯ ಸ್ಥಿತಿ.
ಅರ್ಥ ಮಾಡ್ಕೊಳ್ತಾರೆ, ಬದಲಾವಣೆ ಆಗ್ತಾರೆ. ಬದಲಾವಣೆ ಆದರೆ ಮುಂದಿನ ದಿನಗಳಲ್ಲಾದರೂ ಪಶ್ಚಾತ್ತಾಪನಾದರೂ ಪಟ್ಟು ಬದಲಾವಣೆ ಆದರೆ ಈ ಪತ್ರಿಕೋದ್ಯಮದಲ್ಲಿ ಅವ್ರಿಗೊಂದು ಕಿಂಚಿತ್ತಾದರೂ ಬೆಲೆ ಇರುತ್ತೆ, ಕಿಂಚಿತ್ತಾದರೂ ಗೌರವ ಇರುತ್ತೆ. ಅದನ್ನು ಬಿಟ್ಟು ನಾವು ಹೀಗೇ ಮಾಡ್ತೀವಿ ಅಂತಂದರೆ ಜನ, ವಿಜಯಲಕ್ಷ್ಮಿ ಶಿಬಿರೂರವ್ರು ಹೇಳ್ತಾರಲ್ಲ, ಕಲ್ಲಿನಲ್ಲಿ ಹೊಡಿತಾರೆ, ಚಪ್ಪಲಿಯಲ್ಲಿ ಹೊಡಿತಾರೆ. ಅರ್ಥ ಮಾಡ್ಕೊಳ್ಳಿ, ಕಲ್ಲಿನಲ್ಲಿ ಹೊಡಿತಾರೆ, ಚಪ್ಪಲಿಯಲ್ಲಿ ಹೊಡಿತಾರೆ. ಈಗಾಗಲೇ ಜನ ಮಾಧ್ಯಮಗಳ ಮೇಲೆ ನಂಬಿಕೆ ಕಳ್ಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಶಿಬರೂರವರು ಇಪ್ಪತ್ತ್ ಮೂರು ವರ್ಷ ಸ್ಯಾಟಲೈಟ್ ಚಾನೆಲಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಅವರೇ ಓಪನ್ ಆಗಿ ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ. ಅರ್ಥ ಮಾಡ್ಕೊಳ್ತೀರಾ? ಗುರುಕಿರಣ್ ಅವರು ಹೇಳಿರುವಂಥದ್ದು, ವಿಷ್ಣು ಇವರು ರವಿಚಂದ್ರನ್ ಹೇಳಿರುವಂಥದ್ದು, ಶಿವರಾಜ್ ಕುಮಾರ್ ಹೇಳಿರುವಂಥದ್ದು, ಅನಂತ್ ನಾಗ್ ಅವರು ಹೇಳಿರುವಂಥದ್ದು ಎಲ್ಲವೂ ಸಹ ಚಿತ್ರರಂಗದವರು ನಿಮ್ಗೆ ಹೇಳಿರುವುದು. ಯಾಕಂದರೆ ಚಿತ್ರರಂಗಕ್ಕೆ ಮಾಧ್ಯಮ ಬೇಕು ಅಂತಾರೆ, ಅಂಥವರೇ ನಿಮ್ಮ ವಿರುದ್ಧ ಟೀಕೆ ಮಾಡ್ತಾರೆ ಅಂತಂದರೆ ನಿಮ್ಮ ದಾರಿ ಎಷ್ಟು ತಪ್ಪಿದೆ ಅಂತ ಅರ್ಥ ಆಗುತ್ತಲ್ಲ ಸ್ನೇಹಿತರೆ. ನಿಮ್ಮ AKSHARA MEDIA ಯಾವತ್ತು ತಪ್ಪು ದಾರಿಗೆ ಹೋಗ್ತಾ ಇರೋರನ್ನ ಸರಿ ದಾರಿಗೆ ತರುವಂಥ ಪ್ರಯತ್ನ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.